ಹಿಂಗಪ್ಪ, ಯಾಕೆ ಕಣ್ಣಲ್ಲಿ ನೀರು?
ಇಂಥ ಮಕ್ಕಳನ್ನ ಹೆತ್ತಿದೀವಲ್ಲ ಒಡೆಯ, ಕಣ್ಣೀರ್ ಹಾಕಲೇಬೇಕು.
ಅಂಥದ್ದೇನಾಯ್ತು?
ನಾಲ್ಕು ಅಕ್ಷರ ಕಲ್ತಿದ್ದಾನಲ್ಲ ಒಡೆಯ, ಪಟ್ನಕ್ಕೆ ಹೋಗಿ ಅದೇನೋ ಸಂಪಾದನೆ ಮಾಡ್ತಾನಂತೆ. ಬಾವುಟನ ಇದು ಇವ್ನಿಗೆ ಅವಮಾನ.
ಬಾವುಟ ನೇಯೋದು ಕೇವಲನ ನಿಂಗೆ? ಎಲ್ರಿಗೂ ಸಿಗಲ್ಲ ಇಂಥ ಪುಣ್ಯವಾದ ಕೆಲಸ. ಭಾರತದ ನೆಲದಲ್ಲಿ ಸಾವಿರಾರು ಊರುಗಳಿದೆ, ಹತ್ತಾರು ಭಾಷೆಗಳಿದೆ. ಆದ್ರೆ ಕನ್ನಡಿಗನಿಗೆ ಮಾತ್ರ ಬಾವುಟ ನೇಯೋ ಭಾಗ್ಯ ಸಿಕ್ಕಿರೋದು. ಅದನ್ನೇ ಬೇಡ ಅಂತ ಇದೀಯ ನೀನು? ನೀನ್ ಯಾರ್ಯಾರು ನಮಸ್ಕಾರ ಮಾಡ್ತೀಯ?
ತಂದೆ ತಾಯಿಗೆ,
ಆಮೇಲೆ
ಗುರುಗೆ,
ಆಮೇಲೆ
ದೇವರಿಗೆ.
ಆಮೇಲೆ ಆಮೇಲೆ ಯಾರಿಗೆ? ಬಾವುಟಕ್ಕೆ. ನಾವೆಲ್ರಿಗೂ ನಮಸ್ಕಾರ ಮಾಡ್ಬೇಕಾದ್ರೆ ತಲೆನ ತಗ್ಸಿ ದೇಹನ ಕುಗ್ಸಿ ನಮಸ್ಕಾರ ಮಾಡ್ತೀವಿ. ಆದ್ರೆ ಬಾವುಟಕ್ಕೆ ಬಾವುಟಕ್ಕೆ ತಲೆನ ಎತ್ತಿ ದೇಹನ ಹೀಗೆ ಹೀಗೆ ನೆಟ್ಟಿ ಮಾಡ್ಕೊಂಡು ನಮಸ್ಕಾರ ಮಾಡ್ತೀವಿ. ಯಾಕೆ ಗೊತ್ತಾ? ತನ್ನ ಮಕ್ಕಳು ತಲೆ ತಗ್ಸೋದನ್ನ ಆ ತಾಯಿ ಇಷ್ಟಪಡೋದಿಲ್ಲ. ನನ್ನ ಹಾಗೆ ಎತ್ತರಕ್ಕೆ ಬೆಳಿಲಿ ಅಂತ ಅವಳು ಆಸೆ ಪಡ್ತಾಳೆ, ಹರಸ್ತಾಳೆ. ಅಂತ ತಾಯಿಗೆ ಅವಮಾನ ಮಾಡಕ್ ಕೊಟ್ರು ನೀನು ಈ ಮಣ್ಣಲ್ಲಿ ಹುಟ್ಟಿದ್ದು ವ್ಯರ್ಥ. ಹ್ಮ್.
ಒಡೆಯ.